ಹಾಂ ರವಿಯಣ್ಣ.
ನಮಸ್ಕಾರ. ಹಾಲಿಟ್ಟಿದ್ದೇನೆ.
ಹಾಂ ಸರಿ ಅಣ್ಣ.
ನಮಸ್ತೆ.
ಏ ಮುಲ್ಕೇನ್ ನಾನು ಮಾರೆ, ಏತ್ ಗಂಟೆಗೆ ಅಂದು ಕುಡ್ಲ ಓಪನ್ ಬಸ್?
ಪ್ಲಾಸ್ಟಿಕ್ ಇಡ್ಲಿ ನಿಷೇಧಿಸ.
ಅಲ್ಲ ದಾಲ ಜತೋನು. ಅಣ್ಣ, ಮಂಗಳೂರು ಬಸ್ ಎಷ್ಟು ಗಂಟೆಗೆ?
12 ಗಂಟೆಗೆ.
ಹೌದಾ? ಜ್ಯೂಸ್ ಏನಿದೆ?
ಎಳ್ಳು ಬಾದಾಮ್ ಕಲ್ಲಂಗಡಿ.
ಕಲ್ಲಂಗಡಿ ಕೊಡಿ.
ಬಳ್ಳಾರಿ ಚಿಕ್ಕಬಳ್ಳಾಪುರದ ಕೋಳಿಗಳಲ್ಲಿ ಹಕ್ಕಿ ಜ್ವರ ದೃಢ.
12 ಗಂಟೆಗೆ ಬರ್ಪುಣಿಗೆ ಮಾರೆ ಬಸ್. ಟೈಮ್ ಉಂಡತ?
ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಎಸ್.ಎಚ್. ಮಹದೇವಪ್ಪ ಮೈಸೂರು ಜಿಲ್ಲಾಡಳಿತ ಇಂದು ಕಾವೇರಿ ನಿವಾಸದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾಡಹಬ್ಬ ದಸರಾ ಆಹ್ವಾನ ಪತ್ರ ನೀಡಿ ಆಹ್ವಾನಿಸಿದರು. ಮಡಿಕೇರಿಯಲ್ಲಿ ಧಾರಾಕಾರ ಮಳೆ. ಸ್ಫೋಟಕ ಶತಕ, ಇಂಗ್ಲೆಂಡ್ 311 ರನ್ನ ಲೀಡು. ಗೆಲುವಿಗಾಗಿ ಭಾರತ ಹೋರಾಟ, ಶಬಾಷ್. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹುಲಿಗಳ ಆರ್ಭಟ ಶುರು. ದಸರಾ ಹಬ್ಬಕ್ಕೆ ಕ್ಷಣಗಣನೆ.
ಅಣ್ಣ, ಏನ್ ಹೇಳಿದ್ರಿ?
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹುಲಿಗಳ ಆರ್ಭಟ ಶುರು.
ಅಣ್ಣ, ದಕ್ಷಿಣ ಕನ್ನಡ ಅಂತಲ್ಲ, ಮಂಗಳೂರು ಅಂತ ಕರೀರಿ.
ಯಾಕೆ?
ಅಣ್ಣ, ನಾನು ಕೂಡ ಆ ಜಿಲ್ಲೆಯವನೇ. ದಕ್ಷಿಣ ಕನ್ನಡ ಹೆಸರು ಹೇಗ್ ಬಂತು ಅಂತ ನಮಗೂ ಗೊತ್ತಿಲ್ಲ. ಈಗ ನಾವು ಮಂಗಳೂರು ಜಿಲ್ಲೆ ಅಂತ ಮಾಡಲು ತುಂಬಾ ಮನವಿ ಮಾಡ್ತಾ ಇದ್ದೇವೆ.
ಅಲ್ಲ, ಮಂಗಳೂರು ಅಂತ ಯಾಕೆ ಕರಿಬೇಕು?
ನೋಡಿ ಅಣ್ಣ, ಮಂಗಳೂರು ಅಂತ ಹೆಸರು ಬಂದದ್ದು ಆ ತಾಯಿ ಮಂಗಳಾದೇವಿಯಿಂದ. ಅಣ್ಣ, ಮಂಗಳೂರು ಎಂಬುದು ಬ್ರ್ಯಾಂಡ್ ಆಗೋಗಿದೆ. ಮಂಗಳೂರು ಯೂನಿವರ್ಸಿಟಿ, ಮಂಗಳೂರು ಬಂದರ್, ಮಂಗಳೂರು ಏರ್ಪೋರ್ಟ್, ಇಷ್ಟೆಲ್ಲ ಮಂಗಳೂರು ಅಂತ ಹೆಸರಿರುವಾಗ ನಾವು ದಕ್ಷಿಣ ಕನ್ನಡ ಅಂತ ಯಾಕೆ ಕರಿಬೇಕು?
ಹಾ, ಅದು ಹೌದು.
ಹಾ, ಮತ್ತೆ ಅಣ್ಣ, ಹೇಳುವುದೊಂದು ಮರೆತೆ. ನೀವೀಗ ಹೇಳಿದ್ರಲ್ಲ ದಕ್ಷಿಣ ಕನ್ನಡದ ಹುಲಿವೇಷ ಅಂತ, ಆ ಹುಲಿವೇಷ ಕೂಡ ಆರಂಭ ಆದದ್ದು ಮಂಗಳೂರಿನ ಮಂಗಳಾದೇವಿ ದೇವಸ್ಥಾನದಿಂದ ಎನ್ನುವ ನಂಬಿಕೆ ಇದೆ.
ಹೋ, ಹಾಗಾದ್ರೆ ಈ ಸರಿ ದಸರಕ್ಕೆ ನಾವು ದಕ್ಷಿಣ ಕನ್ನಡಕ್ಕೆ ಹೋಗೋಣವಾ?
ಅಣ್ಣ, ಅದು ದಕ್ಷಿಣ ಕನ್ನಡ ಅಲ್ಲ, ಮಂಗಳೂರು. ಹಾಗೆ ನನಗೂ ಹುಲಿವೇಷ ನೋಡ್ಬೇಕಂತ ತುಂಬಾ ಟೈಮಿಂದ ಆಸೆ ಇತ್ತು. ಹಾಗೆ ತಾಯಿ ಮಂಗಳಾಂಬಿಕೆಯ ದರ್ಶನ ಕೂಡ ಮಾಡ್ದಂಗಾಗುತ್ತೆ. ಸರಿ, ಹೋಗೋಣ.
ಸರಿ.
ಅಣ್ಣ, ನಾವು ಯಾವ ಟೈಮಲ್ಲಿ ಬಂದರೆ ನಮಗೆ ನೋಡೋಕೆ ಸಿಗುತ್ತೆ ಹುಲಿವೇಷ?
ಹಾಗಾದ್ರೆ ಒಂದು ಕೆಲಸ ಮಾಡಿ, ನಮ್ಮದೇ ಒಂದು ತಂಡ ಉಂಟು, ಮುಳ್ಳಿಹಿತ್ಲು ಫ್ರೆಂಡ್ ಸರ್ಕಲ್ ಅಂತ. ಈ ಬಾರಿ 41ನೇ ವರ್ಷದ ಜಗದಂಬ ಹುಲಿ ದೇವರ ಸೇವೆಯನ್ನ ನೀಡಲಿಕ್ಕಿದೆ. ದಸರಾದ ಮೊದಲ ದಿವಸ ಅಂದ್ರೆ ಸೆಪ್ಟೆಂಬರ್ 22ನೇ ತಾರೀಕಿಗೆ ಮುಳಿಹಿತ್ಲಿನಲ್ಲಿ ಊದು ಪೂಜೆ ನಡೆಯಲಿದೆ. ಹಾಗೆ ಅಕ್ಟೋಬರ್ 1 ಮತ್ತು 2ರಂದು ಬೋಳಾರ ಶ್ರೀ ಮಾರಿಯಮ್ಮ ದೇವಸ್ಥಾನ ಹಾಗೂ ಮಂಗಳಾದೇವಿ ದೇವಸ್ಥಾನದಲ್ಲಿ ದೇವರ ಸೇವೆಯನ್ನು ನೀಡಲಿದ್ದೇವೆ. ಎಲ್ಲರೂ ಬನ್ನಿ, ನಮ್ಮೊಂದಿಗೆ ಸಹಕರಿಸಿ. Mulihithlu friend circle registered Jagadamba Huli.